ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಈ ದಿನ ನಾವು ಹೃದಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಅಂದರೆ ಹಾರ್ಟ್ ಅಟ್ಯಾಕ್ ಅಥವಾ ಹೃದಯಾಘಾತ ಇದು ಹೇಗಾಗುತ್ತೆ, ಹೃದಯಾಘಾತಕ್ಕೆ ಕಾರಣ ಏನು, ಹೃದಯಾಘಾತದ ಲಕ್ಷಣಗಳೇನು, ಹಾಗೆ ಹೃದಯಾಘಾತ ಅಂತಂದ್ರೇನು ಅಂತ ಹೇಳಿ ತಿಳ್ಕೊಳ್ಳೋಣ. ಮಾನವನ ಹೃದಯ ಅನ್ನೋದು ನಮ್ಮ ದೇಹದಲ್ಲಿ ಒಂದು ಪ್ರಮುಖವಾಗಿರೋ ಅಂಗ ಆಗಿದೆ. ಇದು ನಮ್ಮ ದೇಹದಾದ್ಯಂತ ಆಮ್ಲಜನಕ ಮತ್ತು ಸಮೃದ್ಧ ರಕ್ತವನ್ನು ಸಂಚಲನ ಮಾಡುತ್ತೆ. ಇದು ನಮ್ಮ ದೇಹದಲ್ಲಿ ಎಲ್ಲ ದೈನಂದಿನ ಕಾರ್ಯಗಳಿಗೆ ಸಹಾಯ ಮಾಡುತ್ತೆ. ವರ್ಷಗಳಿಂದ ನಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸೋದ್ರಿಂದ ಹೃದಯದ ಮೇಲೆ ಗಂಭೀರವಾದ ಪರಿಣಾಮ ಉಂಟು ಮಾಡುತ್ತೆ. ಇದು ಹೃದಯಾಘಾತ ಅಥವಾ ಪಾರ್ಶ್ವವಾಯುಗೆ ಮುಖ್ಯವಾಗಿರುವಂಥ ಒಂದು ಕಾರಣ ಆಗಿರ್ಬೋದು. ನಿಮಗೆಲ್ಲ ತಿಳಿದಿರೋ ಹಾಗೆ ಹೃದಯಾಘಾತ ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿರುವಂಥ ಒಂದು ಕಾಯಿಲೆ ಆಗಿರುತ್ತೆ. ಹೃದಯಾಘಾತ ಅಂತಂದರೆ ಹೃದಯ ತನ್ನ ಕೆಲಸವನ್ನು ನಿಲ್ಲಿಸೋದು. ನಮ್ಮ ದೈನಂದಿನ ಕೆಲಸದ ಒತ್ತಡದಿಂದ ಹೃದಯದ ಮೇಲೆ ಅತಿಯಾದ ಒತ್ತಡ ಹಾಕಿದಾಗ ಹೃದಯದ ಸಮಸ್ಯೆ ಕಾಡ್ತಾ ಇರುತ್ತೆ. ಅದರಲ್ಲೂ ನಮ್ಮ ದಿನನಿತ್ಯ ಜೀವನ ಶೈಲಿ ಹಾಗೆ ಆಹಾರ ಕ್ರಮದಿಂದಾಗಿ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ಸಣ್ಣ ವಯಸ್ಸಿಂದ ಹೃದಯ ಹಿಡಿದು ವಯಸ್ಸಾದವರ ತನಕನೂ ಪ್ರತಿಯೊಬ್ಬರಿಗೂ ಕಾಡ್ತಾನೇ ಇರುತ್ತೆ. ಅದು ಇತ್ತೀಚಿನ ದಿನಗಳಲ್ಲಂತೂ ಎಲ್ಲ ಕಡೆ ಸರ್ವೇ ಸಾಮಾನ್ಯವಾಗಿ. ಇತ್ತೀಚಿನ ದಿನಗಳಲ್ಲಂತೂ ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕನೂ ಹೃದಯಾಘಾತದ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾರ ಹತ್ರನೂ ಮಾತಾಡ್ತಿರ್ಬೇಕಾದ್ರೆ ಕುಸಿದು ಬಿದ್ದು ಪ್ರಾಣ ಹೋಗೋದಾಗಿರ್ಬೋದು, ಅಥವಾ ಪ್ರೇಯರಲ್ಲಿ ನಿಂತಾಗ ಪ್ರಾಣ ಹೋಗಿರೋದು, ಗಾಡಿ ಓಡಿಸ್ಬೇಕಾದ್ರೆ ಪ್ರಾಣ ಹೋಗಿರೋದು, ಇಂಥ ಅನೇಕ ಹೃದಯಾಘಾತದ ಸಂಗತಿಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಕೇಳ್ತಾನೇ ಇದ್ದೀವಿ. ಹಾಗಾದರೆ ಹೃದಯಾಘಾತ ಯಾಕಾಗತ್ತೆ, ಅದಕ್ಕೆ ಕಾರಣಗಳೇನು, ಅಥವಾ ಹೃದಯಾಘಾತ ಬರೋದಕ್ಕಿಂತ ಮುಂಚಿತವಾದ ಲಕ್ಷಣಗಳೇನು, ಅವುಗಳನ್ನು ನೋಡೋಣ. ಈ ಹೃದಯಾಘಾತ ಅಂದ್ರೇನು? ಮನುಷ್ಯನ ದೇಹದ ಹೃದಯದಲ್ಲಿ ರಕ್ತನಾಳಗಳು ಅಥವಾ ಕೊರೋನರಿ ಆರ್ಟರೀಸ್ ಅನ್ನೋದು ಇರುತ್ತೆ. ದೇಹದಲ್ಲಿ ಒಟ್ಟು 3 ಕೊರೋನರಿ ಆರ್ಟರೀಸ್ ಇರುತ್ತೆ. ಇದು ಯಾವುದಂದರೆ left coronary artery, circumflex artery, ಹಾಗೆ ರೈಟ್ ಕೊರೋನರಿ ಆರ್ಟ್ರಿ. ಈ 3 ರಕ್ತನಾಳಗಳಿಂದ ಹೃದಯಕ್ಕೆ ರಕ್ತದ ಸಂಚಲನೆ ನಡೀತಾ ಇರುತ್ತೆ. ದೇಹದ ಇತರ ಸಮಸ್ಯೆಗಳಿಂದ ಕೂಡ ಹೃದಯಾಘಾತ ಆಗ್ಬೋದು. ಬೇರೆ ಬೇರೆ ಸಮಸ್ಯೆ ಅಂತಂದರೆ ಸಕ್ಕರೆ ಕಾಯಿಲೆ, ಹೈ ಕೊಲೆಸ್ಟ್ರಾಲ್ ಅಥವಾ ಹೆಚ್ಚು ರಕ್ತದೊತ್ತಡ ಇನ್ನಿತರ ಕಾರಣಗಳಿಂದ ರಕ್ತನಾಳಗಳಿದಾವಲ್ಲ, ಅದರೊಳಗೆ ಬೊಜ್ಜು ಹಾಗೂ ಕ್ಯಾಲ್ಸಿಯಂ ಸೇರಿಕೊಂಡು ಕಾಲ ಕಳೆದಂತೆ ರಕ್ತನಾಳ ಕುಗ್ಗುತ್ತಾ ಹೋಗುತ್ತೆ. ಇದರಿಂದ ರಕ್ತ ಚಲನೆಗೆ ಅಡ್ಡಿ ಉಂಟಾಗುತ್ತೆ. ಈ ಅಡಚಣೆಯಾದ ಜಾಗದಲ್ಲಿ ರಕ್ತ ಹೆಪ್ಪುಗಟ್ಟಿ ಹೃದಯಕ್ಕೆ ರಕ್ತ ಚಲನೆ ನಿಂತು ಹೋಗುತ್ತೆ. ಈ ಸಮಸ್ಯೆಯನ್ನು ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ.
ಹೃದಯಾಘಾತದ ಪ್ರಮಾಣ ತೀವ್ರ ಪರಿಶ್ರಮದೊಟ್ಟಿಗೆ ಸಂಬಂಧಪಟ್ಟಿರುತ್ತೆ. ಅದು ಮಾನಸಿಕ ಒತ್ತಡ ಆಗಿರ್ಬೋದು ಅಥವಾ ದೈಹಿಕ ಪರಿಶ್ರಮ ಯಾವುದೇ ಆಗಿರ್ಬೋದು. ವಿಶೇಷವಾಗಿ ವ್ಯಕ್ತಿ ಸಾಮಾನ್ಯವಾಗಿ ಪರಿಶ್ರಮ ನಿರ್ವಹಿಸುವುದಕ್ಕಿಂತ ಹೆಚ್ಚು ತೀವ್ರವಾಗಿ ಶ್ರಮ ಹಾಕಿ ಕೆಲಸ ಮಾಡೋದ್ರಿಂದನೂ ಹೃದಯಾಘಾತ ಸಂಭವಿಸುತ್ತೆ. ಹೃದಯಾಘಾತದ ಕಾರಣಗಳು: ಹೃದಯ ಬಡಿತ ನಿಯಂತ್ರಣದಲ್ಲಿರದೇ ಇರೋದು. ಹಾರ್ಟ್ ಅನ್ನೋದು ಒಂದು ಪಂಪ್ ಇದ್ದಾಗೆ. ಇದು ರಕ್ತವನ್ನು ದೇಹದ ಇತರ ಭಾಗಗಳಿಗೆ ಸರಬರಾಜು ಮಾಡುತ್ತೆ. ಇದು ಶ್ವಾಸಕೋಶಕ್ಕೆ ಹೋಗಿ ಆಮ್ಲಜನಕವನ್ನು ಪಡೆದು ನಂತರ ಹೃದಯದಿಂದ ಒಳ್ಳೆ ರಕ್ತವು ಪಂಪ್ ಮಾಡುತ್ತೆ. ಹೃದಯಾಘಾತ ಆದ ಸಂದರ್ಭದಲ್ಲಿ ಹೃದಯಕ್ಕೆ ತೊಂದರೆಯಾಗಿ ಹೃದಯ ಕೆಲಸ ನಿಂತು ಹೋಗಿ ರಕ್ತ ಪೂರೈಕೆ ನಿಲ್ಲುತ್ತಾ ಹೋಗುತ್ತೆ. ಹೃದಯ ಬಡಿತ ನಿಯಂತ್ರಣದಲ್ಲಿರದೆ ಕೂಡಲೇ ಹೃದಯದ ಕೆಲಸವನ್ನು ನಿಲ್ಲಿಸುತ್ತೆ. ಈ ಹೃದಯಾಘಾತದಿಂದ ಉಸಿರಾಡುವ ಸಮಸ್ಯೆ ಎದುರಾಗಬಹುದು. ಏಕೆಂದರೆ ಕೆಲವು ಸತಿ ಹೃದಯ ಸರಿಯಾಗಿ ಕೆಲಸ ನಿರ್ವಹಿಸದೆ ಪಂಪ್ ಮಾಡದೇ ಇರೋ ಕಾರಣ ರಕ್ತ ಶ್ವಾಸಕೋಶದಲ್ಲಿ ತುಂಬಿಕೊಂಡು ಉಸಿರಾಡೋದಕ್ಕೂ ಕೂಡ ಸಮಸ್ಯೆ ಆಗುತ್ತೆ. ಸಾಮಾನ್ಯವಾಗಿ ಹೃದಯಾಘಾತದ ಲಕ್ಷಣವನ್ನು ನೋಡೋದಾದರೆ, ಹೃದಯಾಘಾತ ಆದಾಗ ಸಾಮಾನ್ಯವಾಗಿ ಎದೆನೋವು ಕಾಣಿಸುತ್ತೆ. ಮುಖ್ಯವಾಗಿ ಎದೆ ಬಿಗಿಯಾಗಿರೋ ಥರ ಅಥವಾ ಒತ್ತಿನ ಥರ ಹಿಸುಕಿದ ಹಾಗೆ ಅನುಭವ ಆಗುತ್ತೆ. ಕೆಲವರಿಗೆ ಕೈಯಲ್ಲಿ, ಬೆನ್ನಲ್ಲಿ ಅಥವಾ ಹೊಟ್ಟೆಯಲ್ಲಿ ಸಹ ಇದೇ ರೀತಿ ನೋವು ಕಾಣಿಸುತ್ತೆ. ಅದು ತುಂಬ ಸಮಯದ ತನಕ ಇರುತ್ತೆ. ಹೃದಯಾಘಾತ ಆಗೋಕ್ಕೂ 15 ನಿಮಿಷ ಅಥವಾ ಒಂದು ಗಂಟೆಗಳ ಕಾಲ ಈ ನೋವು ಇರುತ್ತೆ. ಇದು ಹೃದಯಾಘಾತದ ಚಿಹ್ನೆ. ಇನ್ನು ಎದೆಯಲ್ಲಿ ಅಸ್ವಸ್ಥತೆ. ಎದೆ ನೋವು ಅಥವಾ ಅಸ್ವಸ್ಥತೆ ಹೃದಯಾಘಾತದ ಸಾಮಾನ್ಯ ಲಕ್ಷಣ. ಎದೆಯ ಮಧ್ಯಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ಒತ್ತಡ, ಹೊಟ್ಟೆ ತುಂಬಿರೋ ಥರ ಅನಿಸೋದು, ಬಿಗಿತ ಅಥವಾ ನೋವಿನಿಂದಾಗಿ ಎದೆ ನೋವು, ಅಸ್ವಸ್ಥತೆ ಸಹಿತ ಉಂಟಾಗ್ಬೋದು. ಹೆಚ್ಚಿಗೆ ಹಾರ್ಟ್ ಪೇಷಂಟ್ ಅಥವಾ ಹಾರ್ಟ್ ಅಟ್ಯಾಕ್ ಆಗಿರೋ ರೋಗಿಗಳು ಇದನ್ನು ಎದೆ ಮೇಲೆ ಆನೆ ಕೂತಿರೋದಕ್ಕೆ ಹೋಲಿಸ್ತಾರೆ. ಈ ರೀತಿಯ ಅಸ್ವಸ್ಥತೆ ಕೆಲವು ನಿಮಿಷಗಳಿಗಿಂತ ಹೆಚ್ಚಾಗಿರ್ಬೋದು ಅಥವಾ ಕಣ್ಮರೆ ಆಗ್ಬೋದು, ಮತ್ತು ನಂತರ ಮತ್ತೆ ಕಾಣಿಸ್ಕೊಳ್ಬೋದು. ಇನ್ನು ಉಸಿರಾಟದ ತೊಂದರೆ. ಹೃದಯಾಘಾತದ ಮತ್ತೊಂದು ಪ್ರಮುಖ ಲಕ್ಷಣ ಅಂದರೆ ಉಸಿರಾಟದ ತೊಂದರೆ. ಇದು ತನ್ನದೇ ಆದ ಲಕ್ಷಣ ಆಗಿರ್ಬೋದು ಅಥವಾ ಎದೆಯಲ್ಲಿ ಬಿಗಿಯಾಗಿರೋಂಥ ಭಾವನೆ ಇರ್ಬೋದು ಅಥವಾ ಗಾಳಿ ಅಥವಾ ಉಸಿರಾಡೋದಕ್ಕೆ ಅಸಮರ್ಥತೆಯಾಗಿಯೂ ಸಹ ಕಾಣಿಸ್ಕೊಳ್ಬೋದು. ಇನ್ನು ವಾಕರಿಕೆ. ವಾಕರಿಕೆ ಮತ್ತು ತಲೆ ತಿರುಗುವಿಕೆ ಕೂಡ ಹೃದಯಾಘಾತದ ಆರಂಭಿಕ ಲಕ್ಷಣ ಆಗಿರ್ಬೋದು. ಇತರ ರೋಗಿಗಳು ಹೊಟ್ಟೆ ನೋವಿನೊಂದಿಗೆ ವಾಕರಿಕೆ ಅನುಭವಿಸ್ತಾರೆ. ಈ ಸ್ಥಿತಿ ಹೆಣ್ಮಕ್ಳು ಅಥವಾ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಏಕೆಂದರೆ ಅವು ಹೃದಯಾಘಾತಕ್ಕೆ ಒಳಗಾಗುವ ಹೆಚ್ಚಿನ ರೋಗಿಗಳು ಅನುಭವಿಸುವ ಎದೆಯ ಸಾಂಪ್ರದಾಯಿಕ ಅಸ್ವಸ್ಥತೆಯನ್ನು ಉಂಟು ಮಾಡೋದಿಲ್ಲ. ವಿವರಿಸಕ್ಕೆ ಆಗದೇ ಇರುವಂಥ ಆಯಾಸ.
ದೈನಂದಿನ ಕೆಲಸದಿಂದ ಆಯಾಸ ಅಥವಾ ಆಯಾಸ ಉಂಟಾಗಬಹುದಾದರೂ ಅದು ಹೃದಯಾಘಾತದ ಎಚ್ಚರಿಕೆಯ ಚಿಹ್ನೆಯಲ್ಲಿ ಒಂದಾಗಿರಲೂಬಹುದು. ವಿಶ್ರಾಂತಿ ತೆಗೆದುಕೊಳ್ಳೋದ್ರಿಂದ ದೂರವಾಗದ ಸಾಮಾನ್ಯ ಮಟ್ಟದ ಒತ್ತಡ, ಅಂದರೆ ಅಸಾಮಾನ್ಯ ಮಟ್ಟದ ಒತ್ತಡ ಅಥವಾ ಆಯಾಸ, ಇದು ವಿಶೇಷವಾಗಿ ಮಹಿಳೆಯರಲ್ಲಿ ಹೃದಯಾಘಾತದ ಆರಂಭಿಕ ಲಕ್ಷಣ. ಈ ಲಕ್ಷಣ ನಿಜವಾಗ್ಲೂ ಹೃದಯಾಘಾತ ಆಗಬೇಕು ಅನ್ನೋಕ್ಕಿಂತ ಒಂದು ವಾರ ಮೊದಲೇ ಪ್ರಾರಂಭ ಆದರೂ ಆಗಬಹುದು. ಬೆವರೋದು. ಅನಿರೀಕ್ಷಿತ ಬೆವರು ಒಂದು ಹೃದಯಾಘಾತದ ಪ್ರಮುಖ ಲಕ್ಷಣ. ಅಂದರೆ ವಾತಾವರಣ ತಂಪಿದ್ರೂ ಬೆವರೋದು ಅಂತ ಹೇಳ್ತೀವಲ್ಲ ಅದು. ಇದನ್ನು ನಿರ್ಲಕ್ಷಿಸಬಾರ್ದು. ಶೀತ ಬೆವರು ಅಂತ ಕರೆಯಲ್ಪಡೋ ಇದು ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಕೂಡ ಸಂಭವಿಸ್ಬೋದು. ಚರ್ಮದ ಮೇಲೆ ತೇವದ ಭಾವನೆಯನ್ನು ಉಂಟು ಮಾಡುವುದು. ಶೀತ ಬೆವರು ದೇಹದಲ್ಲಿ ಆತಂಕ ಉಂಟು ಮಾಡಬಹುದು ಮತ್ತು ಅವು ಇತರ ಹೃದಯಾಘಾತದ ಲಕ್ಷಣಗಳೊಂದಿಗೆ ಸಂಭವಿಸಬೇಕಾದ್ರೆ ವೈದ್ಯಕೀಯ ಆರೈಕೆ ಬಗ್ಗೆ ಎಚ್ಚರವನ್ನು ನೀಡ್ತಾರೆ. ಅಸಮ ಹೃದಯ ಬಡಿತ. ಅಸಮಾನ ಹೃದಯ ಬಡಿತ ಹೃದಯಾಘಾತದ ಆರಂಭಿಕ ಲಕ್ಷಣ ಸತ ಆಗಿರ್ಬೋದು. ಹೃದಯ ಬಡಿತ ಅಥವಾ ನಿಮ್ಮ ಹೃದಯ ಓಡ್ತಿದೆ, ಅಲುಗಾಡ್ತಿದೆ ಅಥವಾ ಅನಿಯಮಿತವಾಗಿ, ಅಂದರೆ ಮಾಮೂಲಿಗಿಂತ ಜಾಸ್ತಿ ಬಡ್ಕೊಳ್ತಿರೋದಿರ್ಬೋದು ಅಥವಾ ಕಡಿಮೆ ಬಡ್ಕೊಳ್ತಿರಬೇಕು ಅನ್ನೋಂತಹ ಒಂದು ಲಕ್ಷಣವೂ ಸಹ ಹೃದಯಾಘಾತದ ಲಕ್ಷಣ. ಹೃದಯಾಘಾತದ ಇತರ ಲಕ್ಷಣಗಳು ಸ್ಥಿತಿಯಲ್ಲಿ ಸಂಭವಿಸಿದರೆ ಅವುಗಳನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರ್ದು. ಪರಿಸ್ಥಿತಿ ತೀವ್ರತೆಯನ್ನು ನಿರ್ಧರಿಸುವಾಗ ಹೃದಯ ಬಡಿತ ಸಂಭವಿಸುವ ಸಂದರ್ಭವನ್ನು ಪರಿಗಣಿಸಬೇಕು. ತೋಳುಗಳು, ಕುತ್ತಿಗೆ, ಬೆನ್ನು ಅಥವಾ ದವಡೆಯಲ್ಲಿ ನೋವುಗಳು ಕಾಣಿಸ್ಕೊಳ್ಳೋದು ಕೂಡ ಹೃದಯಾಘಾತದ ಒಂದು ಎಚ್ಚರಿಕೆಯಲ್ಲಿ ಒಂದು ಚಿಹ್ನೆ. ಇದನ್ನು ಸಾಮಾನ್ಯವಾಗಿ ಆರಂಭಿಕ ಹಂತದಲ್ಲಿ ಸಾಮಾನ್ಯವಾಗಿ ಈ ಲಕ್ಷಣಗಳನ್ನು ಕಡೆಗಣಿಸಲಾಗುತ್ತೆ. ಅಸ್ವಸ್ಥತೆ ಅಥವಾ ನೋವು ತೀವ್ರವಾಗಿರುವುದಿಲ್ಲ. ಮಂದ ನೋವು ಅಥವಾ ತೀಕ್ಷ್ಣವಾದ ನೋವು ಅನ್ನೋ ಕಾರಣಕ್ಕೆ ಇದನ್ನು ಕಡೆಗಣಿಸಲಾಗುತ್ತೆ. ಆದರೆ ಇದು ಕಡೆಗಣಿಸುವಂಥ ಲಕ್ಷಣಗಳು ಅಲ್ಲ. ಕಾಲು ಅಥವಾ ಪಾದದ ಊತ. ಕಾಲುಗಳು, ಕಣಕಾಲುಗಳು ಅಥವಾ ಪಾದಗಳಲ್ಲಿ ಊತ ಬರೋದು ಸಹ ಹೃದಯ ಸಮಸ್ಯೆಗಳ ಸಂಕೇತವಾಗಿರ್ಬೋದು ಮತ್ತು ಬಹುಶಃ ಹೃದಯಾಘಾತದ ಎಚ್ಚರಿಕೆ ಸಂಕೇತ ಸಹಿತ ಆಗಿರ್ಬೋದು. ಹೆಚ್ಚಾಗಿ ಇದು ದ್ರವದ ಶೇಖರಣೆಯಿಂದ ಉಂಟಾಗುತ್ತೆ. ಏಕೆಂದರೆ ಹೃದಯದ ದೇಹದ ಮೂಲಕ ದ್ರವವನ್ನು ಪರಿಣಾಮಕಾರಿಯಾಗಿ ಪಂಪ್ ಮಾಡೋಕ್ಕೆ ಸಾಧ್ಯ ಇರೋದಿಲ್ಲ ಅಲ್ವಾ? ಅಂಥ ಕಾರಣಗಳಿಂದ ಹೃದಯದ ಇದರಲ್ಲಿ ಶೇಖರಣೆ ಆಗುತ್ತೆ. ಆತಂಕ. ಹೃದಯಾಘಾತವು ಆತಂಕ ಅಥವಾ ಭೀತಿಯ ಲಕ್ಷಣಗಳೊಂದಿಗೆ ಇರೋದು ಅಸಾಮಾನ್ಯವೇನಲ್ಲ. ಕೆಲವು ರೋಗಿಗಳು ಹೃದಯಾಘಾತ ಮುಂಚೆಯೇ ಕಿರಿಕಿರಿಯನ್ನು ಅನುಭವಿಸ್ತಾರೆ ಅಥವಾ ವಿನಾಶದ ಭಾವನೆ ಸಹಿತ ಹೊಂದಿದ್ದೀವಿ ಅಂತ ಹೇಳ್ಕೊಳ್ತಾರೆ. ಈ ರೀತಿಯ ಮಾನಸಿಕ ಚಿಹ್ನೆಗಳು ಸಾಕಷ್ಟು ಮುನ್ಸೂಚನೆ ಇರ್ಬೋದು ಹೃದಯಾಘಾತದ್ದು, ಅಥವಾ ಯಾವುದೇ ಸಂದರ್ಭದಲ್ಲಿ ಇತರ ರೋಗ ಲಕ್ಷಣಗಳೊಂದಿಗೆ ಸಂಯೋಜಿಸಿದಾಗ ಇವುಗಳನ್ನು ನಿರ್ಲಕ್ಷಿಸಬಾರದು. ಚರ್ಮದ ಬಣ್ಣ ಬದಲಾವಣೆ. ಹೃದಯಾಘಾತದ ಲಕ್ಷಣಗಳಲ್ಲಿ ಒಂದು ತುಟಿಗಳು ಅಥವಾ ಬೆರಳ ತುದಿಯ ಸುತ್ತಮುತ್ತಲಿನ ಚರ್ಮದ ಬಣ್ಣ ಬದಲಾಗುತ್ತೆ. ರಕ್ತ ಪ್ರವಾಹದಲ್ಲಿ ಆಮ್ಲಜನಕದ ಕೊರತೆಯಿಂದಾಗಿ ಈ ಲಕ್ಷಣ ಸಂಭವಿಸುತ್ತೆ. ಈ ಸ್ಥಿತಿಯನ್ನು ಸೈನೋಸಿಸ್ ಅಂತ ಕರೆಯಲಾಗುತ್ತೆ. ಈ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋದು ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತುಕೊಳ್ಳುವಲ್ಲಿ ಪ್ರಯೋಜನಕಾರಿಯಾಗಿದೆ. ಅಜೀರ್ಣ. ಅಜೀರ್ಣದಂತಹ ಸಮಸ್ಯೆಯನ್ನು ಜನರು ಯಾವಾಗಲೂ ನಿರ್ಲಕ್ಷಿಸ್ತಾರೆ. ಆದರೆ ಅವುಗಳನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು ಅಂದ್ಕೊಂಡು ನಿರ್ಲಕ್ಷಿಸ್ತಾರೆ. ಅವು ಹೃದಯಾಘಾತದ ಲಕ್ಷಣ ಸಹಿತ ಆಗಿರ್ಬೋದು. ಈ ಲಕ್ಷಣ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಅವರು ಹೃದಯಾಘಾತದ ಅಸಾಮಾನ್ಯ ಪರಿಸ್ಥಿತಿಯನ್ನು ಹೊಂದಿರುತ್ತಾರೆ. ತೀವ್ರವಾದ ಎದೆಯುರಿ ಅಥವಾ ಅಜೀರ್ಣವನ್ನು ಅನುಭವಿಸಿದರೆ ಅದು ಸಾಮಾನ್ಯವಾಗಿ ಚಿಕಿತ್ಸೆಗಳಿಗೆ ಸ್ಪಂದಿಸದೇ ಇದ್ದರೆ, ವಿಶೇಷವಾಗಿ ಇತರ ರೋಗ ಲಕ್ಷಣಗಳೊಂದಿಗೆ ಇದ್ದರೆ ವೈದ್ಯರನ್ನು ಭೇಟಿ ಮಾಡೋದು ಮುಖ್ಯ ಆಗುತ್ತೆ. ರಕ್ತನಾಳಗಳಲ್ಲಿ ಹೆಪ್ಪುಗಟ್ಟುವಿಕೆ. ಹೃದಯಾಘಾತಕ್ಕೆ ಮುಖ್ಯ ಕಾರಣ ರಕ್ತನಾಳದಲ್ಲಿ ಹೆಪ್ಪುಗಟ್ಟುವಿಕೆ ಆಗಿರುತ್ತೆ. ಆದ್ದರಿಂದ ಆದಷ್ಟು ರಕ್ತವನ್ನು ಹೆಪ್ಪುಗಟ್ಟುವುದನ್ನು ತಡೆದರೆ ಹೃದಯಾಘಾತದಿಂದ ಆಗುವ ದೊಡ್ಡ ಸಮಸ್ಯೆಯಿಂದ ಪಾರಾಗಬಹುದು. ಆದಷ್ಟು ಈ ಚಿಹ್ನೆಗಳು ಕಂಡು ಬಂದರೆ ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರೆ ಉತ್ತಮ ಅಂತ ಹೇಳ್ತಾರೆ ಹೃದಯ ತಜ್ಞರು. ಈ ರಕ್ತನಾಳಗಳ ಹೆಪ್ಪುಗಟ್ಟುವಿಕೆ ಅತಿ ಹೆಚ್ಚು ಸಮಯ ಕಳೆದಂತೆ ಹೆಚ್ಚು ತೊಂದರೆ ಹಾಗೂ ಹಾನಿ ಉಂಟಾಗುತ್ತೆ. ಹೃದಯಾಘಾತದ ಕಾರಣಗಳು. ಸಾಮಾನ್ಯವಾಗಿ ಒಂದಕ್ಕಿಂತ ಹೆಚ್ಚು ಪರಿಧಮನಿಯ ಅಪಧಮನಿಗಳು ನಿರ್ಬಂಧಿಸಲ್ಪಟ್ಟಾಗ ಸಂಬಂಧಿಸುತ್ತದೆ. ಪರಿಧಮನಿ ಅಪಧಮನಿಯು ಅನೇಕ ಕಾರಣಗಳಿಂದ ಕಿರಿದಾಗಬಹುದು. ಇದು ಕೊಲೆಸ್ಟ್ರಾಲ್ನಂತಹ ವಸ್ತು ಸಂಗ್ರಹದಿಂದಾಗಿರ್ಬೋದು. ಇದನ್ನು ಪರಿಧಮನಿಯ ಕಾಯಿಲೆ ಅಂತ ಸಹಿತ ಕರಿತೀವಿ. ಹೆಚ್ಚು ಹೃದಯಾಘಾತಕ್ಕೆ ಕಾರಣವಾಗುತ್ತದೆ ಮತ್ತು ಎದೆಯುರಿ ಬರುತ್ತೆ ಇದರಿಂದ. ಇನ್ನು ಹೃದಯಾಘಾತಕ್ಕೆ ಕಾರಣವಾಗುವಂಥ ಪ್ರಮುಖ ಕಾರಣಗಳು ನಿಯಮಿತವಾಗಿ ಧೂಮಪಾನ ಮಾಡೋದು, ಆಲ್ಕೋಹಾಲ್ ಸೇವಿಸುವುದು, ಹೆಚ್ಚಿನ ಸೋಡಿಯಂ ಮಟ್ಟವನ್ನು ಹೊಂದಿರುವಂತಹ ಅಸಮತೋಲನ ಇರುವಂಥ ಊಟವನ್ನು ತಿನ್ನೋದು, ಮಧುಮೇಹ ಅಥವಾ ಕೊಲೆಸ್ಟ್ರಾಲ್ಗಳ ಔಷಧಿಗಳನ್ನು ಅನಿಯಮಿತವಾಗಿ ಸೇವನೆ ಮಾಡೋದು. ಹೃದಯಾಘಾತದಿಂದ ಸಂಭವಿಸಬಹುದಾದಂಥ ಕೆಲವು ಲಕ್ಷಣಗಳನ್ನು ನೋಡಬಹುದಾದರೆ ಎದೆಯಲ್ಲಿ ಒತ್ತಡ, ನೋವು, ಬಿಗಿತ, ಎದೆ ಅಥವಾ ತೋಳುಗಳಲ್ಲಿ ನೋವು, ಇದು ನಿಧಾನವಾಗಿ ದವಡೆ ಮತ್ತು ಕುತ್ತಿಗೆ ಮತ್ತು ಬೆನ್ನಿಗೆ ಹರಡುತ್ತೆ. ಉಸಿರಾಟ ತೊಂದರೆ ಸಹ ಆಗ್ಬೋದು. ವಾಕರಿಕೆ, ಎದೆಯುರಿ, ಅಜೀರ್ಣ ಅಥವಾ ಹೊಟ್ಟೆ ನೋವು, ಆಯಾಸ, ಶೀತ ಬೆವರು, ತಿಳಿ ತಲೆ ತಿರುಗುವಿಕೆ ಅಥವಾ ತಲೆ ತಿರುಗೋದು ಸಹ ಹೃದಯಾಘಾತದ ಲಕ್ಷಣಗಳಾಗಿರ್ಬೋದು.
ಹೃದಯಾಘಾತ ಸಂಭವಿಸುವಂತಹ ಲಕ್ಷಣಗಳು ಕಂಡುಬಂದರೆ ನಿರ್ಲಕ್ಷಿಸಬೇಡಿ. ನಿಮಗೆ ಆಂಬ್ಯುಲೆನ್ಸ್ ಅಥವಾ ತುರ್ತು ವಾಹನ ಬರಲು ಸಾಧ್ಯವಾಗದಿದ್ದರೆ ಯಾರಾದರೂ ನಿಮ್ಮ ಹತ್ತಿರ ಆಸ್ಪತ್ರೆಗೆ ಕರೆದೊಯ್ಯಿರಿ ಅಂತ ಹೇಳಿರಿ. ಅಥವಾ ನಿಮಗೆ ಬೇರೆ ದಾರಿ ಇಲ್ಲದಿದ್ದಾಗ ಮಾತ್ರ ನೀವೇ ವಾಹನನ ಚಲಾಯಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ. ನುರಿತ ಹೃದಯ ತಜ್ಞರು ಶಿಫಾರಸು ಮಾಡಿದರೆ ಮಾತ್ರ ಆಸ್ಪಿರಿನ್ ತೆಗೆದುಕೊಳ್ಳಿ. ಆಸ್ಪಿರಿನ್ ಅನ್ನೋ ಮಾತ್ರೆ ರಕ್ತ ಹೆಪ್ಪುಗಟ್ಟೋದನ್ನು ತಡೆಯಲು ಸಹಾಯ ಮಾಡುತ್ತದೆ. ಹೃದಯಾಘಾತದ ಸಮಯದಲ್ಲಿ ಆಸ್ಪಿರಿನ್ ತೆಗೆದುಕೊಳ್ಳೋದರಿಂದ ಹೃದಯದ ಹಾನಿಯನ್ನು ಸಹಿತ ಕಡಿಮೆ ಮಾಡ್ಬೋದು. ಡಾಕ್ಟರ್ಗಳು ಹೇಳದೆ ಹೊರತು ಆಸ್ಪಿರಿನನ್ನು ತೆಗೆದುಕೊಳ್ಳಬೇಡಿ. ಆಸ್ಪಿರಿನ್ ತೆಗೆದುಕೊಳ್ಳಬೇಕು ಅಂತಂದರೆ 911ಗೆ ಕರೆ ಮಾಡೋ ಸಹಿತ ಮಾಹಿತಿ ತಿಳ್ಕೊಬೋದು. ಅದು ಎಮರ್ಜೆನ್ಸಿ ವೈದ್ಯಕೀಯ ನಂಬರ್ ಆಗಿದೆ. ಹೃದಯಾಘಾತವಾಗಿರೋ ವ್ಯಕ್ತಿಗೆ ನಾಡಿ ಮಿಡಿತವಿಲ್ಲದಿದ್ದರೆ ಅಥವಾ ಉಸಿರಾಡದಿದ್ದರೆ ತಕ್ಷಣವೇ CPR ಪ್ರಾರಂಭಿಸಿ. ನೀವು CPRನಲ್ಲಿ ತರಬೇತಿ ಇಲ್ಲ ಅಂತಂದರೆ ಹ್ಯಾಂಡ್ ಓನ್ಲಿ CPR ಮಾಡಿ. ಅಂದರೆ ವ್ಯಕ್ತಿಯ ಎದೆ ಮೇಲೆ ಬಲವಾಗಿ ಮತ್ತು ವೇಗವಾಗಿ ತಳ್ಳಿ. ಇದನ್ನು ನಿಮಿಷಕ್ಕೆ ಸುಮಾರು 100ರಿಂದ 120 ಬಾರಿ ಮಾಡಬೇಕಾಗತ್ತೆ. ಇವಿಷ್ಟು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. ಇನ್ನು ಇಂತಹ ಅನೇಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.